ನಮಸ್ತೆ ಎಲ್ಲರಿಗೂ. ನಾನು ಡಾಕ್ಟರ್ ಆಶಾ ಎಸ್ ವಿಜಯ್. ಈ ಮಾರ್ಚ್ ಮಂತ್ ಬಂತು ಅಂದ ತಕ್ಷಣ ಮಹಿಳೆಯರಿಗೆಲ್ಲ ತುಂಬ ಸಂತೋಷ ಆಗುತ್ತೆ. ಯುಗಾದಿ ಬಂತಂತಲ್ಲ, ಮಹಿಳಾ ದಿನಾಚರಣೆ ಇದೆ ಅಂತ. ಮಹಿಳಾ ದಿನಾಚರಣೆ ಅಂದ ತಕ್ಷಣ ನಾವು ಅವತ್ತು ಮಾರ್ಚ್ ಏಯ್ತ್ ಒಂದೇ ದಿವಸ ಮಹಿಳೆಯರನ್ನ ಅಭಿನಂದಿಸೋದಾಗಲಿ ಅವ್ರನ್ನ ಅಪ್ರಿಷಿಯೇಟ್ ಮಾಡೋದಾಗಲಿ ಆಗಬಾರ್ದು ಅಂತ ನನ್ನ ಭಾವನೆ. ಆ್ಯಕ್ಚುಲಿ ಮಾರ್ಚ್ ಎಂಟೈರ್ ಮಂತ್ ಮಾಸಾಚರಣೆ ಮಾಡಿದ್ರೆ ಮಹಿಳೆಯರ ಮಾಸಾಚರಣೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಹಲವಾರು ಮಹಿಳೆಯರನ್ನ ನೋಡಿದ್ದೀನಿ, ಅವರಿಂದ ಇನ್ಸ್ಪೈರ್ ಆಗಿದ್ದೀನಿ. ಎಷ್ಟೋ ಜನ ಮಹಿಳೆಯರಿಗೆ ಏನು ಹೇಳ್ತಾರೆ ಅಂತಂದರೆ, ಮುಂಚೆ ಎಲ್ಲ ಒಂದು ನಂಬಿಕೆ ಇತ್ತು, ವಾಡಿಕೆ ಇತ್ತು, ನಾಲ್ಕು ಗೋಡೆ ಮಧ್ಯೆ ಮಹಿಳೆ ಇರಬೇಕು ಅಷ್ಟೇ, ಬೇರೆ ಏನು ಅವ್ರಿಗೆ ರೋಲ್ ಆಗಲಿ ರೆಸ್ಪಾನ್ಸಿಬಿಲಿಟಿ ಆಗಲಿ ಇರಲಿಲ್ಲ. ಮದುವೆ ಆಗಬೇಕು, ಮಗು ಹಡಿಬೇಕು, ತಾಯಿ ಆಗಿರಬೇಕು, ಕೊನೆಗೆ ಅದಷ್ಟೇ ಅವ್ರದ್ದು ಲೈಫು ಮುಗೀತು ಅಂತ ಹೇಳೋರು. ಬಟ್ ನೀವು ಇವಾಗ ನೋಡ್ತಿರೋ ಥರ ಮಹಿಳೆಯರು ಎಂಟ್ರಿ ಆಗಿರೋ ಫೀಲ್ಡೇ ಇಲ್ಲ. ನೇವಿ ಆಗಿರ್ಬೋದು, ಮಿಲ್ಟ್ರಿ ಸರ್ವಿಸಸ್ ಆಗಿರ್ಬೋದು, ಬಾಹ್ಯಾಕಾಶ, ಅಂತರಿಕ್ಷಯಾನ, navy, military services, doctors, engineers, ಎಲ್ಲ ಫೀಲ್ಡಲ್ಲೂ ಮಹಿಳೆಯರಿದ್ದಾರೆ. ನಾನು ಮೊನ್ನೆ ಆಟೋ ರಿಕ್ಷಾ ಡ್ರೈವರ್ಸ್ ಮಹಿಳೆಯರನ್ನ ನೋಡಿ, ಟ್ಯಾಕ್ಸಿ ಕ್ಯಾಬ್ ಡ್ರೈವರ್ಸ್ ಮಹಿಳೆಯರನ್ನ ನೋಡಿ ತುಂಬ ಆಶ್ಚರ್ಯ ಆಯಿತು. ಯಾವ ಫೀಲ್ಡಲ್ಲಿ ಎಂಟ್ರಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನಿಸುತ್ತೋ ಆ ಕಡೆ ಎಲ್ಲ ಮಹಿಳೆಯರ ಒಂದು ಜರ್ನಿ ಸ್ಟಾರ್ಟ್ ಆಗಿದೆ. ನಮ್ಮದು ಡಾಕ್ಟರ್ಸಲ್ಲಿ ಆರ್ಥೋಪೆಡಿಕ್ಸ್ ಫೀಲ್ಡು ಮಹಿಳೆಯರಿಗೆ ಅಲ್ವೇ ಅಲ್ಲ ಅಂತಿದ್ರು. ಬಟ್ ಈ ಸಲ ಪಿ ಜಿ ಎಂಟ್ರೆನ್ಸಲ್ಲಿ ಸುಮಾರು ಜನ ಆರ್ಥೋಪೆಡಿಕ್ಸ್ ಫೀಲ್ಡ್ನ ಚೂಸ್ ಮಾಡಿದ್ದಾರೆ. ಸೊ ಮಹಿಳೆಯರಿಗೆ ಎಷ್ಟು ಸ್ಟ್ರಾಂಗ್ ಡ್ರೀಮ್ಸ್ ಇರುತ್ತೆ ಅಂತಂದರೆ, ಅವ್ರು ಅದ್ರ ಕಡೆ ತುಂಬ ಶ್ರಮ ವಹಿಸಿ ಪರಿಶ್ರಮ ಹೊಂದಿ ಒಂಥರ ಚಿಕ್ಕ ಚಿಕ್ಕ ಸ್ಟೆಪ್ಸ್ ಮುಂದೆ ಹೋಗ್ತಿದ್ರೆ ಖಂಡಿತ ಅದನ್ನೆಲ್ಲ ಅಚೀವ್ ಮಾಡಲೇಬಹುದು. ಫಾರ್ ಎಕ್ಸಾಂಪಲ್, ನನಗೆ ಮೆಡಿಕಲ್ ಸೀಟ್ ಸಿಕ್ಕಿದಾಗ ನಮ್ಮ ರಿಲೇಟಿವ್ಸ್ ಎಲ್ಲ ಸೇರಿ ಕೂತು ಒಂದು ದೊಡ್ಡ ಮೀಟಿಂಗ್ ಮಾಡಿ ಖಂಡಿತ ನಿನ್ನ ಕೈಲಿ ಡಾಕ್ಟರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಕನ್ವಿನ್ಸ್ ಮಾಡಲಿಕ್ಕೆ ಹೊರಟಿದ್ರು. ಆಲ್ಮೋಸ್ಟ್ ಆ ಮೀಟಿಂಗ್ ತ್ರೀ ಅವರ್ಸ್ ಆಯಿತು. ಮೂರು ಅವರ್ ಆದಮೇಲೆ ನಾನು ಹೇಳಿದೆ, ನಿಮ್ಮ ವಾದ ನೀವು ಇಟ್ಕೊಳ್ಳಿ, ನನ್ನ ಡ್ರೀಮ್ಸ್ ನಾನು ಇಟ್ಕೊಳ್ತೀನಿ ಅಂತ. ಇವತ್ತು ನೋಡ್ತಿರ್ಬೋದು ಎಷ್ಟು ದೊಡ್ಡ ಆರ್ಗನೈಸೇಷನ್ನು, ಮುನ್ನೂರು ಜನ ವರ್ಕ್ ಮಾಡ್ತಿದ್ದೀವಿ, ಅದರಲ್ಲಿ ಎಂಬತ್ತು ಪರ್ಸೆಂಟ್ ಮಹಿಳೆಯರಿದ್ದಾರೆ. ಎಷ್ಟು ಸ್ಮಾಲ್ ರೋಲಿಗೆ ಬಂದವರು ಇವತ್ತು ಬ್ರಾಂಚ್ ಮ್ಯಾನೇಜರ್ಸಿಂದ ಇನ್ನೂ ಮೇಲ್ಪಟ್ಟ ಹುದ್ದೆಗಳಲ್ಲಿದ್ದಾರೆ. ಸೊ ಮಹಿಳೆಯರಲ್ಲಿ ನಂದು ಒಂದು ರಿಕ್ವೆಸ್ಟ್, ನಿಮ್ಮ ಡ್ರೀಮ್ಸ್ ಏನಿದೆ ತುಂಬ ಸ್ಟ್ರಾಂಗಾಗಿ ಬಿಲೀವ್ ಮಾಡಿ, ಅದ್ರ ಕೆಳಗಡೆ ಅದ್ರ ಕಡೆ ನಿಮ್ಮ ದಾಪುಗಾಲ ಹೊಂದಲಿ. ಆಮೇಲೆ ನಾನು ನೋಡಿರೋ ಥರ ಫೀಮೇಲ್ಸ್ಗೆ ಪ್ರೊಫೆಷ್ನಲ್ ಆಸ್ಪಿರೇಷನ್ಸ್ ಕಡೆ ಹೋಗ್ಬಿಟ್ರೆ ಅವ್ರ ಫ್ಯಾಮ್ಲಿ ಲೈಫ್ ಬಗ್ಗೆ ಯೋಚನೆನೇ ಮಾಡಲ್ಲ. ಮೊನ್ನೆ ನಾನೊಂದು ಲೇಡಿ ನೋಡಿದೆ, thirty nine years, eleven years ಆಗಿದೆ ಮ್ಯಾರೇಜ್ ಆಗಿ, ತುಂಬ ಉತ್ತಂಗಕ್ಕೆ ಹೋಗಿದ್ದಾರೆ ಪ್ರೊಫೆಷ್ನಲಿ, ಬಟ್ ಫ್ಯಾಮ್ಲಿ ಕಂಪ್ಲೀಟ್ ಮಾಡ್ಕೊಂಡಿಲ್ಲ. ಅವ್ರು ಬಂದಾಗ ನಮಗೆ ಅವ್ರ ಎಗ್ ರಿಸರ್ವ್ ಝೀರೋ ಇತ್ತು. ಸೊ ಆ ಥರ ನಮ್ಮದು ಇನ್ವೆಸ್ಟಿಗೇಷನ್ಸಲ್ಲಿ ನಿಮ್ದು ಎಗ್ ರಿಸರ್ವ್ ಝೀರೋ ಇದೆ ಅಂತ ಹೇಳಲಿಕ್ಕೆ ನಮಗೆ ತುಂಬ ಭಯ ಆಗುತ್ತೆ, ನಮ್ಗೆ ತುಂಬ ಹಿಂಜರಿಕೆ ಆಗುತ್ತೆ. ಸೊ ಆದಷ್ಟು ನಿಮ್ಮ ಫ್ಯಾಮ್ಲಿ ಲೈಫು, ನಿಮ್ಮ ಪ್ರೊಫೆಷ್ನಲ್ ಲೈಫ್ನ ಬ್ಯಾಲೆನ್ಸ್ ಮಾಡಿ. ಬೇಗ ಹೋಗಿ fertility ಡಾಕ್ಟರ್ಸ್ ಹತ್ರ ಚೆಕ್ ಮಾಡಿಸ್ಕೊಳ್ಳಿ. ನಿಮ್ಮ fertility ಟೆಸ್ಟ್ ಎಲ್ಲ ನಾರ್ಮಲ್ ಇದ್ದರೆ ನಿಮ್ದು ಎಗ್ಸ್ನೆಲ್ಲ ಫ್ರೀಸ್ ಮಾಡಿ ಇಟ್ಕೊಳ್ಳಿ. ಪ್ರೊಫೆಷ್ನಲ್ ಲೈಫ್ ಮತ್ತು ಫ್ಯಾಮ್ಲಿ ಲೈಫ್ ಎರಡನ್ನೂ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿ. ತುಂಬ ಒಳ್ಳೆಯದಾಗಲಿ ನಿಮ್ಮ ಲೈಫಲ್ಲಿ. Have a successful life. Happy Women's Day.